ಇತಿಹಾಸ ಪ್ರಸಿದ್ಧ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಉಪ್ಪಾರಹಳ್ಳಿ ಗ್ರಾಮದ ಶ್ರೀ ಮದ್ದೂರಮ್ಮ ದೇವಿ, ಶ್ರೀ ಪಿಳೇಕಮ್ಮ ದೇವಿ ಹಾಗೂ ಶ್ರೀ ಚೌಡೇಶ್ವರಮ್ಮ ದೇವಿಯವರ ಜಾತ್ರಾ ಮಹೋತ್ಸವ ಮತ್ತು ದೀಪೋತ್ಸವ ಕಾರ್ಯಕ್ರಮ ಇದೇ ಡಿಸೆಂಬರ್ ಐದರ ಶುಕ್ರವಾರದಿಂದ ಪ್ರಾರಂಭಗೊಂಡು ಡಿಸೆಂಬರ್ ಹದಿನೈದರ ಸೋಮವಾರದವರೆಗೆ ನಡೆಯಲಿದೆ ಎಂದು ಜಾತ್ರಾ ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ಧರ್ಮದರ್ಶಿ ಸಮಿತಿ ಅಧ್ಯಕ್ಷರೂ ಆದಂತಹ ಸಿ ಮುನಿಯಪ್ಪನವರು ತಿಳಿಸಿದರು. ಉಪ್ಪಾರಹಳ್ಳಿ ಗ್ರಾಮದಲ್ಲಿ ಜಾತ್ರೆ ಆಚರಣೆಯ ಸಿದ್ಧತೆಗಳನ್ನು ಪರಿಶೀಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುಮಾರು ಹನ್ನೆರಡು ದಿನಗಳ ಕಾಲ ನಡೆಯುವಂತಹ ಈ ಜಾತ್ರಾ ಮಹೋತ್ಸವ ಡಿಸೆಂಬರ್ ಐದರ ಶುಕ್ರವಾರದಂದು ಧ್ವಜಾರೋಹಣ ಮತ್ತು ಸಾಟು ಇಡುವ ಕಾರ್ಯಕ್ರಮದಿಂದ ಪ್ರಾರಂಭವಾಗಿ ಡಿಸೆಂಬರ್ ಹತ್ತರ ಬುಧವಾರದಂದು ಕೃಷಿ, ತೋಟಗಾರಿಕೆ, ರೇಷ್ಮೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಆರೋಗ್ಯ ಮತ್ತು ಪಶುವೈದ್ಯ ಇಲಾಖೆಗಳಿಂದ ವಸ್ತು ಪ್ರದರ್ಶನ ಮತ್ತು ಉತ್ತಮ ರಾಸುಗಳಿಗೆ ಬಹುಮಾನ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳ ವಸ್ತು ಪ್ರದರ್ಶನದ ಮಳಿಗೆಗಳನ್ನು ಬಿ ಎನ್ ಬಚ್ಚೇಗೌಡರು, ಮಾಜಿ ಸಂಸದರು ಉದ್ಘಾಟನೆ ಮಾಡ್ತಾರೆ. ಉತ್ತಮ ರಾಸುಗಳಿಗೆ ಶಾಸಕ ಶರತ್ ಬಚ್ಚೇಗೌಡರು ಬಹುಮಾನಗಳನ್ನು ವಿತರಣೆ ಮಾಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಬಿಂದು ಅಶೋಕ್ ರವರು ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಟಿಎಪಿಸಿಎಂಎಸ್ನ ಮಾಜಿ ಉಪಾಧ್ಯಕ್ಷರಾದ ಗೋಪಾಲ್ ಗೌಡ್ರು, ಉದ್ಯಮಿಗಳಾದಂತಹ ಬಿ ವಿ ಬೈರೇಗೌಡರು, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದಂತಹ ಪೂಜೆನಗರ ಕೃಷ್ಣಮೂರ್ತಿರವರು, ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಬಿ ವಿ ಸತೀಶ್ ಗೌಡ್ರು, ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ಕೋಡಿಹಳ್ಳಿ ಸುರೇಶ್ ರವರು ಸೇರಿದಂತೆ ಹಲವಾರು ಗಣ್ಯರು ಆಗಮಿಸಲಿದ್ದಾರೆ.
ಹನ್ನೆರಡು ಎರಡು ಸಾವಿರದ ಇಪ್ಪತ್ತು ರಿಂದ ಹದಿನಾಲ್ಕು ಹನ್ನೆರಡು ಇಪ್ಪತ್ತೈದರವರೆಗೂ ಈ ಜಾತ್ರೆ ಪ್ರತಿ ವರ್ಷದಂತೆ ನಡೀತದೆ. ಈ ಜಾತ್ರೆಯ ಕಾಲದಲ್ಲಿ ನಾವು ಐದನೇ ತಾರೀಕಿಂದ ಪ್ರಾರಂಭವಾಗಿ ಹದಿನಾಲ್ಕನೇ ತಾರೀಕುವರೆಗೂ ನಾವು ಈ ಕಾರ್ಯಕ್ರಮ ನಡೆಸ್ತೀವಿ. ಈ ಕಾರ್ಯಕ್ರಮಕ್ಕೆ ಉಪ್ಪಾರಹಳ್ಳಿ, ಆಲಪನಹಳ್ಳಿ, ಕಲ್ಲಹಳ್ಳಿ ಗ್ರಾಮಸ್ಥರು, ಮೂರು ಗ್ರಾಮಗಳ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪ್ರತಿದಿನ ಭಾಗವಹಿಸ್ತಾರೆ. ಮೊದಲನೇದಾಗಿ ನಾವು ಮೂರು ಊರು ಗ್ರಾಮಗಳನ್ನು ಸೇರಿಸಿ ಐದನೇ ತಾರೀಕು ಧ್ವಜಾರೋಹಣನ ನೆರವೇರಿಸ್ತೀವಿ. ಮತ್ತು ಆರು ಮತ್ತು ಏಳನೇ ತಾರೀಕು ದೀಪೋತ್ಸವ ಕಾರ್ಯಕ್ರಮ ನಡೀತದೆ. ಶನಿವಾರ ವೆಂಕಟರಮಣ ಸ್ವಾಮಿ, ಆಂಜನೇಯ, ಶನಿಮಹಾತ್ಮ ಈ ದೇವರುಗಳಿಗೆ ದೀಪೋತ್ಸವ ನಡೀತದೆ. ಭಾನುವಾರ ಮದ್ದೂರಮ್ಮ, ಚೌಡೇಶ್ವರಮ್ಮ, ಕಾಟೇರಮ್ಮ, ಮುನೇಶ್ವರ, ಪಳಕಮ್ಮ ದೇವರುಗಳಿಗೆ ದೀಪೋತ್ಸವ ನಡೀತದೆ. ಈ ದೀಪೋತ್ಸವ ಕಾರ್ಯಕ್ರಮಕ್ಕೆ ಮೂರು ಗ್ರಾಮಗಳೆಲ್ಲ ಸೇರಿ, ಭಕ್ತಾದಿಗಳು ಎಲ್ಲ ಸೇರಿ ದೀಪೋತ್ಸವ ಕಾರ್ಯಕ್ರಮ ನಡೆಸ್ತದೆ. ಅದೇ ರೀತಿ ಬುಧವಾರ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಎಲ್ಲ ಇಲಾಖೆಗಳ ವಸ್ತು ಪ್ರದರ್ಶನ, ಪಶುಸಂಗೋಪನೆ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ನಮ್ಮ ರೇಷ್ಮೆ ಇಲಾಖೆ, ಕೃಷಿ ಉತ್ಪನ್ನ ಮಾರುಕಟ್ಟೆ ವತಿಯಿಂದ ಸುಮಾರು ಮೊದಲನೇ ಬಹುಮಾನ ಚಾಂಪಿಯನ್ ಹದಿನೈದು ಸಾವಿರ, ಎರಡನೇ ಬಹುಮಾನ ಹತ್ತು ಸಾವಿರ, ಮೂರನೇ ಬಹುಮಾನ ಐದು ಸಾವಿರ ಉತ್ತಮ ರಾಸುಗಳಿಗೆ ಕೊಡುವಂಥ ಕಾರ್ಯಕ್ರಮ ಐತೆ. ಅದೇ ರೀತಿ ಪಶುಸಂಗೋಪನೆ ಇಲಾಖೆಯಿಂದ ಈ ಬಾರಿ ಒಳ್ಳೆ ತಳಿ, ನಾಟಿ ತಳಿ ಬರುವಂಥ ಹೋರಿಗಳಿಗೆ, ದನ ಕರುಗಳಿಗೆ ಒಳ್ಳೆದ ಉತ್ತಮ ಬಹುಮಾನ ಕೊಡುವಂಥ ಕಾರ್ಯಕ್ರಮ ಕೂಡ ಏರ್ಪಡಿಸಲಾಗಿದೆ. ಆಯಾ ಬೆಳೆದು ಬಂದಂಥ ರೈತರು ತೋಟಗಾರಿಕೆ ಇರ್ಬೋದು, ಕೃಷಿ ಇರ್ಬೋದು, ರೇಷ್ಮೆ ಇರ್ಬೋದು, ಎಲ್ಲ ವಿಧವಾದ ತರಕಾರಿಗಳಿಗೂ ಸಹ ರೈತರಿಗೆ ಪ್ರೋತ್ಸಾಹ ಕೊಡೋಕ್ಕೋಸ್ಕರ ಅವ್ರಿಗೆ ಪ್ರಶಸ್ತಿಯನ್ನ ಕೊಡೋದಕ್ಕೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಬಿ ಎನ್ ಬಚ್ಚೇಗೌಡರು, ಶಾಸಕರಾದ ಶರತ್ ಬಚ್ಚೇಗೌಡರು, ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ತಾಲೂಕಿನ ಎಲ್ಲ ಅಧಿಕಾರಿ ವರ್ಗರು, ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳು ಪ್ರತಿ ವರ್ಷದಂತೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತಾರೆ. ಕೊನೆಯದಾಗಿ ಭಾನುವಾರ ಮಕ್ಕಳ ಹರಕೆ ಹೊತ್ತ ಮಕ್ಕಳಿಗೆ ಸಿಡಿ, ಗುಟ್ಲು ಸಿಡಿ ಅಂತ ಮಾಡ್ತೀರಿ. ಆ ಮಕ್ಕಳನ್ನ ಅಲ್ಲಿ ಕುಂಡ್ರಿಸಿ ತೊಟ್ಟಲಲ್ಲಿ ಹರಕೆ ಹೊತ್ತ ಮಕ್ಕಳಿಗೆ ಆ ಕಾರ್ಯಕ್ರಮನ ಮುಗಿಸಿ ಸಂಜೆ ಭಾನುವಾರ ಸಂಜೆ ಆಲಪನಹಳ್ಳಿ, ಕಲ್ಲಹಳ್ಳಿ, ಉಪ್ಪಾರಹಳ್ಳಿ ಮೂರು ಗ್ರಾಮಗಳಲ್ಲಿ ಈ ದೇವರ ಮೆರವಣಿಗೆ ಉತ್ಸವ ನಡೀತದೆ. ಆ ಮೆರವಣಿಗೆ ತಂದು ಆ ಸೋಮವಾರ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಇದಕ್ಕೆಲ್ಲ ಸುಮಾರು ನಾನು ನಲವತ್ತು ನಲವತ್ತೆರಡು ವರ್ಷಗಳಿಂದ ಈ ಕಾರ್ಯಕ್ರಮ ಧರ್ಮದರ್ಶಿ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ಬೋದು. ಇದಕ್ಕೆ ನನಗೆ ಮೂರು ಊರಿನ ಎಲ್ಲ ಧರ್ಮದರ್ಶಿಗಳು, ಗ್ರಾಮಸ್ಥರು, ಈ ದೇವಸ್ಥಾನದ ಎಲ್ಲ ಪೂಜಾರಿಗಳು, ಸಿಬ್ಬಂದಿಗಳು ನನಗೆ ಸಹಕಾರ ಕೊಟ್ಟು ಪ್ರತಿ ವರ್ಷದಂತೆ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡ್ತೇನೆ. ಮಾನ್ಯ ಉತ್ತಮ ರಾಸುಗಳ ರೈತರು ನಮ್ಮ ತಾಲೂಕಿನಲ್ಲಿ ಬೇರೆ ತಾಲೂಕು ತಾಲೂಕಾಗಲಿ ಬಂದು ಆ ದಿನ ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಬಂದು ಆ ಉತ್ತಮ ರಾಸುಗಳನ್ನು ನೋಂದಾಯಿಸ್ಕೊಂಡು ಹನ್ನೊಂದರಿಂದ ಹನ್ನೆರಡು ಒಂದು ಗಂಟೆ ಒಳಗೆ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಎಲ್ಲ ಬಹುಮಾನವನ್ನು ಸ್ವೀಕಾರ ಮಾಡಿ ಹೋಗ್ಬೇಕು ಅಂತೇಳಿ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ.
ಇನ್ನು ಪ್ರಮುಖವಾಗಿ ಈ ಒಂದು ಉಪ್ಪಾರಹಳ್ಳಿ ಮದ್ದೂರಮ್ಮ ದೇವಿ ಹಾಗೂ ಚೌಡೇಶ್ವರಮ್ಮ ದೇವಿ ಜಾತ್ರಾ ಮಹೋತ್ಸವದ ಹಿನ್ನೆಲೆ ಬಗ್ಗೆ ಹೇಳಬೇಕಾದ್ರೆ, ತಲತಲಾಂತರಗಳಿಂದ ಈ ಒಂದು ಜಾತ್ರಾ ಮಹೋತ್ಸವವನ್ನು ಆಚರಣೆ ಮಾಡಿಕೊಂಡು ಬರಲಾಗ್ತಿದ್ದು, ಸಿ ಮುನಿಯಪ್ಪನವರ ತಾತ ಹಾಗೂ ಅವರ ತಂದೆ ಬಳಿಕ ಈಗ ಸಿ ಮುನಿಯಪ್ಪನವರು ಧರ್ಮದರ್ಶಿಯಾಗಿ ಈ ಒಂದು ಜಾತ್ರೆಯನ್ನು ನಡೆಸಿಕೊಂಡು ಹೋಗ್ತಿದ್ದಾರೆ. ಇನ್ನು ಉಪ್ಪಾರಹಳ್ಳಿ ಗ್ರಾಮದಲ್ಲಿರುವ ಮದ್ದೂರಮ್ಮ ದೇವಿಯ ಚೌಡೇಶ್ವರಮ್ಮ ದೇವಿಯ ದೇವಾಲಯವನ್ನು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಅಂದಿನ ಮೈಸೂರು ಸಂಸ್ಥಾನದ ದಿವಾನರಾಗಿದ್ದ ಸರ್ ಮಿರ್ಜಾ ಇಸ್ಮಾಯಿಲ್ ರವರು ಉದ್ಘಾಟನೆಯನ್ನು ಮಾಡಿದ್ದು, ಅಂದಿನ ನಾಮಫಲಕವನ್ನು ಸಹ ಕಾಣಬಹುದಾಗಿದೆ. ಬಳಿಕ ಶಿಥಿಲಗೊಂಡಿದ್ದಂತಹ ಈ ದೇವಾಲಯವನ್ನು ಎರಡು ಸಾವಿರದ ನಾಲ್ಕರಲ್ಲಿ ಮಾಜಿ ಸಚಿವರಾದ ಬಿ ಎನ್ ಬಚ್ಚೇಗೌಡರು ಜೀರ್ಣೋದ್ಧಾರ ಮಾಡಿದರು ಎಂದು ಧರ್ಮದರ್ಶಿ ಮುನಿಯಪ್ಪನವರು ತಿಳಿಸಿದರು.
ಈ ಮದ್ದೂರಮ್ಮ ಚೌಡೇಶ್ವರಮ್ಮ ಜಾತ್ರೆ ಸುಮಾರು ಮೂರು ತಲಾಂತರಗಳಿಂದ ನಡೆಸ್ಕೊಂಡ್ ಬಂದ ಈ ಒಂದು ಜಾತ್ರೆ. ಇದು ಚಿಕ್ಕ ಒಂದು ಗರ್ಭಗುಡಿ ಇದ್ದಂತಹ ದೇವಸ್ಥಾನ. ಇಲ್ಲಿ ಮೈಸೂರು ಮಹಾರಾಜರ ಅಂದಿನ ಕಾಲದಲ್ಲಿ ಮಿರ್ಜಾ ಇಸ್ಮಾಯಿಲ್ ಅಂತೇಳಿ ದಿವಾನ ಬಂದು ಈ ದೇವಸ್ಥಾನವನ್ನ ಅಭಿವೃದ್ಧಿ ಮಾಡಿ ನಮ್ಮ ಮೂರು ಗ್ರಾಮಗಳಿಗೆ ಎಂದರ್ಶಿಗಳನ್ನು ನೇಮಿಸಿ ಪೂಜಾರಿಗಳನ್ನ ನಿರ್ವಹಿಸಂತ ಪೂಜಾರಿಗಳು ಇದನ್ನ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಈ ದೇವಸ್ಥಾನ ನಿರ್ಮಾಣ ಮಾಡಿ ನಮ್ಮ ಮೂರು ಊರು ಗ್ರಾಮಗಳಿಗೆ ಕೊಟ್ಟಿರ್ತಕ್ಕಂಥ. ಇಲ್ಲಿ ನಾನು ಸುಮಾರು ನಲವತ್ತೆರಡು ವರ್ಷ ಆಯಿತು. ಹಿಂದೆ ನಮ್ಮ ತಾತ ಇತ್ತು, ನಮ್ಮ ತಂದೆಗಳಿದ್ರು. ಅದೇ ರೀತಿ ನಾನು ಇವತ್ತು ನಲವತ್ತೆರಡು ವರ್ಷದಿಂದ ಈ ಧರ್ಮದರ್ಶಿ ಸಮಿತಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ. ಇಲ್ಲಿನ ಪೂಜಾರಿಗಳು ಅಷ್ಟೇ ವಂಶ ಪರಂಪರೆ, ಹಿಂದೆ ಅವ್ರ ತಾತ, ಅವರ ಅಪ್ಪ, ಈ ತರ ಮೊಮ್ಮಕ್ಕಳು ಮೂರನೇ ತಲಾಂತರದಲ್ಲಿ ಪೂಜೆ ಕಾರ್ಯ ಮಾಡ್ತಾರೆ. ತೋಟಿಗರು ಅಷ್ಟೇ, ಪೂಜಾರಿಗಳು ಅಷ್ಟೇ, ಗೌಡರು ಅಷ್ಟೇ, ಯಜಮಾನರು ಅಷ್ಟೇ. ಈ ಧರ್ಮದರ್ಶಿ ಹಿಂದಿನಿಂದ ಏನು ಸಾವಿರದ ಸಾವಿರದ ಒಂಬೈನೂರ ಮೂವತ್ತಾರನಲ್ಲಿ ನೇಮಿಸಿರ್ತಂತ ಈ ಧರ್ಮದರ್ಶಿ ಈ ಒಂದು ಸಮಿತಿ ಅಂದಿನಿಂದ ಇವತ್ತು ಈ ಕಾರ್ಯಕ್ರಮ ನಿರಂತರವಾಗಿ ನಡೆಸ್ಕೊಂಡು ಹೋಗ್ತದೆ. ಇತ್ತೀಚೆಗೆ ಮಿಶ್ರತಳಿ ಸೀಮೆ ಹಸುಗಳು ಮತ್ತು ಟ್ರ್ಯಾಕ್ಟರ್ಗಳು ವಿಪರೀತ ಆಗಿರೋದ್ರಿಂದ ನಮ್ಮ ಈ ಭಾಗದಲ್ಲಿ ಬೆಂಗಳೂರು ಇದ್ ಕಡೆ ಹೊಸಕೋಟೆ ಹತ್ತು ಮತ್ತು ಒತ್ತಾಯದಿಂದ ದನ ಕರ ಮೇಯಿಸೋದು ಕಮ್ಮಿ ಆಯಿತು, ಹೋರಿಗಳು ಮೇಯಿಸೋದು, ಸೀಮೆ ಹಸುಗಳು ಜಾಸ್ತಿ ಆಯಿತು, ಟ್ರ್ಯಾಕ್ಟರ್ಗಳು ಜಾಸ್ತಿ ಆಯಿತು, ನಾಟಿ ತಳಿ ಕಡಿಮೆ ಆಗಿರೋದ್ರಿಂದ ಆದ್ರೂ ಸಂಪ್ರದಾಯ ಬಿಡಬಾರ್ದು ಅಂತೇಳಿ ಪ್ರತಿ ವರ್ಷ ನಾವು ಒಂದು ದಿನ ನಿಗದಿ ಮಾಡಿ ಎಲ್ಲ ಇಲಾಖೆಗಳ ವಸ್ತು ಪ್ರದರ್ಶನ ಎಕ್ಸಿಬಿಷನ್ ಮಾಡಿಸಿ ಉತ್ತಮ ರಾಸುಗಳನ್ನ ತಂದು ಒಂದು ಇಪ್ಪತ್ತೈದು ಮೂವತ್ತು ಜನಕ್ಕೆ ಐವತ್ತು ಜನಕ್ಕೆ ಉತ್ತಮ ರಾಸು ಬಹುಮಾನ ಕೊಡಬೇಕು ಅಂತೇಳಿ ಇವತ್ತು ನಾವು ತೀರ್ಮಾನ ಮಾಡಿ ಈ ಕಾರ್ಯಕ್ರಮ. ಇವತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆಯಿಂದ ಒಂದು ಇಪ್ಪತ್ತು ಮೂರು ಬಹುಮಾನ ಕೊಡ್ತಾರೆ. ಚಾಂಪಿಯನ್ನು ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಸಮಾಧಾನ ಅಂತ ಹೇಳಿ. ಅದೇ ರೀತಿ ಪಶುಸಂಗೋಪನೆ ಇಲಾಖೆಯಿಂದ ಕೊಡ್ತಾರೆ. ನಮ್ಮ ಎಲ್ಲ ಇಲಾಖೆಗಳು ರೈತರು ಬೆಳೆಯುವಂತ ರೈತರಿಗೆ ಅಲ್ಲಿ ಇಟ್ಟು ಅವ್ರಿಗೆ ಪ್ರೋತ್ಸಾಹ ಕೊಡೋದ್ರಿಂದ ಅವ್ರಿಗೂ ಪ್ರಶಸ್ತಿಗಳನ್ನ ಪ್ರಯೋಜನಗಳನ್ನ ಕೊಡೋದು ಎಲ್ಲ ತೀರ್ಮಾನ ಈ ಕಾರ್ಯಕ್ರಮ. ಇದು ಮೂರನೇ ತಾಲೂಕಿನ ಯಾವ ವರ್ಷನೂ ಜಾತ್ರೆ ನಿಲ್ಲಿಲ್ಲ, ನಿರಂತರವಾಗಿ ಇದು ನಡ್ಕೊಂಡು ಬಂದ.